Dear brothers and sisters, today we are going to meditate from Leviticus twenty-six nine.
ಪ್ರಿಯ ಸಹೋದರ ಸಹೋದರಿಯರೇ, ಇಂದು ನಾವು ಯಾಜಕಕಾಂಡ ಇಪ್ಪತ್ತಾರು ಒಂಬತ್ತನೇ ವಾಕ್ಯವನ್ನು ಧ್ಯಾನ ಮಾಡಲಿದ್ದೇವೆ.
Here the Lord says, I will turn to you and make you fruitful and multiply you and will confirm my covenant with you.
ಇಲ್ಲಿ ಕರ್ತನು ಹೇಳುತ್ತಾನೆ, ನಾನು ನಿಮ್ಮನ್ನು ಲಕ್ಷಿಸಿ, ನಿಮ್ಮನ್ನು ಅಭಿವೃದ್ಧಿ ಮಾಡಿ, ನಿಮ್ಮನ್ನು ಹೆಚ್ಚಿಸಿ, ನಿಮ್ಮ ಸಂಗಡ ನನ್ನ ಒಡಂಬಡಿಕೆಯನ್ನು ಸ್ಥಾಪಿಸುವೆನು ಎಂದು ಹೇಳುತ್ತಾನೆ.
Here He does so many things. He turns to us, He makes us fruitful, and then He multiplies us.
ಇಲ್ಲಿ ಅನೇಕ ವಿಷಯಗಳನ್ನು ಆತನು ಹೇಳುತ್ತಾನೆ. ಆತನು ನಮ್ಮ ಕಡೆಗೆ ತಿರುಗಿ ನಮ್ಮನ್ನು ಲಕ್ಷಿಸಿ ನಾವು ಅಭಿವೃದ್ಧಿ ಹೊಂದುವಂತೆ, ಫಲ ಕೊಡುವಂತೆಯೂ ಆತನು ಮಾಡುತ್ತಾನೆ.
This is a blessing of the covenant.
ಇದು ಒಡಂಬಡಿಕೆಯ ಒಂದು ಆಶೀರ್ವಾದವಾಗಿದೆ ಎಂದು ನೋಡುತ್ತೇವೆ.
It is a real strength to you and me.
ಇದು ನನಗೂ ಮತ್ತು ನಿಮಗೂ ಒಂದು ವಿಶೇಷ ಬಲವಾಗಿದೆ.
It is a blessing of a nation, Israel.
ಇದು ಇಸ್ರಾಯೇಲ್ ದೇಶದ ಒಂದು ಆಶೀರ್ವಾದವಾಗಿದೆ.
Even today, the Jews in Israel are so blessed.
ಇಂದು ಕೂಡ ಯಹೂದ್ಯರು ಮತ್ತು ಇಸ್ರಾಯೇಲ್ ದೇಶದವರು ಬಹಳ ಆಶೀರ್ವಾದ ಹೊಂದಿದ್ದಾರೆ.
The Lord has really multiplied them.
ಅವರನ್ನು ಕರ್ತನು ನಿಜವಾಗಲೂ ಹೆಚ್ಚಿಸಿದ್ದಾನೆ.
And they have filled the whole earth.
ಅವರು ಇಡೀ ಭೂಮಿಯನ್ನು ಆವರಿಸಿಕೊಂಡಿದ್ದಾರೆ.
And they are so fruitful.
ಅವರು ಬಹಳ ಫಲವುಳ್ಳವರಾಗಿದ್ದಾರೆ.
Will He not do that for you, my dear brother and sister?
ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಕರ್ತನು ನಿಮಗಾಗಿ ಅದನ್ನು ಮಾಡುವುದಿಲ್ಲವೋ?
He will turn to you because of His Abrahamic covenant.
ಅಬ್ರಹಾಮನ ಒಡಂಬಡಿಕೆಯ ಕಾರಣದಿಂದಾಗಿ ಆತನು ನಿಮ್ಮ ಕಡೆಗೆ ತಿರುಗಿಕೊಳ್ಳುತ್ತಾನೆ.
The Lord took Abraham outside and asked him to look at the stars in the sky and count them.
ಕರ್ತನು ಅಬ್ರಹಾಮನನ್ನು ಹೊರಗೆ ಕರೆದುಕೊಂಡು ಹೋಗಿ ಆಕಾಶದ ನಕ್ಷತ್ರಗಳನ್ನು ತೋರಿಸಿ ಎಣಿಕೆ ಮಾಡುವುದಾದರೆ ಮಾಡು ಎಂದು ಹೇಳುತ್ತಾನೆ.
The Lord said to him, If indeed you can count them, so shall your offspring be.
ಒಂದು ವೇಳೆ ನೀನು ಎಣಿಕೆ ಮಾಡುವುದಾದರೆ ಆ ರೀತಿಯಲ್ಲಿ ನಿನ್ನ ಸಂತಾನವು ಆಗುವುದು ಎಂದು ಹೇಳುತ್ತಾನೆ.
There are so many galaxies in the sky,
ಆಕಾಶದಲ್ಲಿ ಅನೇಕ ಗ್ಯಾಲಕ್ಸಿಗಳನ್ನು ನಾವು ನೋಡುತ್ತೇವೆ.
and we cannot count the stars above.
ಮೇಲೆ ಇರುವಂಥ ನಕ್ಷತ್ರಗಳನ್ನು ಎಣಿಕೆ ಮಾಡುವುದಕ್ಕೆ ನಮ್ಮಿಂದ ಆಗುವುದಿಲ್ಲ.
There are billions and billions of stars.
ಬಹಳ ಬಿಲಿಯನ್ ಗಟ್ಟಲೆ ನಕ್ಷತ್ರಗಳನ್ನು ನಾವು ಆಕಾಶದಲ್ಲಿ ಕಾಣುತ್ತೇವೆ.
The researchers say that they are more than one hundred billion stars.
ಸಂಶೋಧನೆಗಾರರು ಹೇಳುತ್ತಾರೆ, ನೂರು ಬಿಲಿಯನ್ಗಿಂತಲೂ ಹೆಚ್ಚು ನಕ್ಷತ್ರಗಳಿವೆ.
The Lord promises us to bless in such a way.
ಆ ರೀತಿಯಾಗಿ ದೇವರು ನಮಗೆ ಆಶೀರ್ವಾದ ಮಾಡಲು ವಾಗ್ದಾನ ಮಾಡುತ್ತಾರೆ.
Nobody can count the blessing the Lord gives us.
ಕರ್ತನು ನಮಗೆ ಕೊಡುವ ಆಶೀರ್ವಾದಗಳನ್ನು ಯಾರು ಎಣಿಕೆ ಮಾಡಲು ಆಗುವುದಿಲ್ಲ.
Not even you can count your blessing.
ನೀವು ಕೂಡ ನಿಮ್ಮ ಆಶೀರ್ವಾದ ಎಣಿಕೆ ಮಾಡಲು ಆಗುವುದಿಲ್ಲ.
When the Lord blessed Abraham, the Lord said in Genesis seventeen six,
ಆದಿಕಾಂಡ ಹದಿನೇಳು ಆರರಲ್ಲಿ ಕರ್ತನು ಅಬ್ರಹಾಮನನ್ನು ಆಶೀರ್ವಾದ ಮಾಡಿದಾಗ ಆತನಿಗೆ ಈ ರೀತಿಯಾಗಿ ಹೇಳಿದನು,
I will make you very fruitful.
ನಾನು ನಿನ್ನನ್ನು ಬಹಳ ಫಲವುಳ್ಳವನಾಗುವಂತೆ ಮಾಡುವೆನು,
I will make nations of you,
ನಿನ್ನಿಂದ ಜನಾಂಗಗಳು ಉಂಟಾಗುವಂತೆ ಮಾಡುವೆನು,
and kings will come from you.
ನಿನ್ನಿಂದ ಅರಸರು ಹುಟ್ಟುವರು ಎಂದು ಹೇಳುತ್ತಾನೆ.
Dear friends, this is the blessing the Lord gives you also.
ಈ ಆಶೀರ್ವಾದ ಪ್ರಿಯ ಸ್ನೇಹಿತರೆ, ನಿಮಗೂ ಕರ್ತನು ಕೊಡಲು ಆತನು ಬಯಸುತ್ತಾನೆ.
Just one week before, as we were reading the Bible as a family, the Lord showed me this verse.
ಒಂದು ವಾರದ ಹಿಂದೆ ಕುಟುಂಬವಾಗಿ ನಾವು ಸತ್ಯವೇದವನ್ನು ಓದುವಾಗ ಕರ್ತನು ಈ ವಾಕ್ಯವನ್ನು ನನಗೆ ತೋರಿಸಿದನು.
As in Deuteronomy one ten, Moses said this to the Israelites.
ಧರ್ಮೋಪದೇಶ ಕಾಂಡ ಒಂದು ಹತ್ತರಲ್ಲಿ ಮೋಶೆ ಇಸ್ರಾಯೇಲರಿಗೆ ಈ ರೀತಿಯಾಗಿ ಆ ವಾಕ್ಯದಲ್ಲಿ ಹೇಳುತ್ತಾನೆ,
The Lord has increased your numbers so that today you are as numerous as the stars in the sky.
ಕರ್ತನು ನಿಮ್ಮನ್ನು ಬಹಳವಾಗಿ ಆಶೀರ್ವಾದ ಮಾಡಿದರಿಂದ ನೀವು ಆಕಾಶದಲ್ಲಿ ಇರುವ ನಕ್ಷತ್ರಗಳ ಹಾಗೆ ಹೆಚ್ಚಾಗಿದ್ದೀರಿ.
When Moses looked at the people of Israel from far, he could not see the people's head.
ಮೋಶೆ ದೂರದಿಂದ ಇಸ್ರಾಯೇಲ್ ಜನರನ್ನು ನೋಡಿದಾಗ ಅವರ ತಲೆಗಳನ್ನು ಅವನು ಕಾಣುವುದಕ್ಕೆ ಆಗಲಿಲ್ಲ.
He could not count their heads.
ಅವರ ತಲೆಗಳನ್ನು ಎಣಿಕೆ ಮಾಡುವುದಕ್ಕೆ ಅವನಿಂದ ಆಗಲಿಲ್ಲ.
So numerous.
ಬಹಳವಾಗಿ ಅವರು ಅಸಂಖ್ಯವಾಗಿದ್ದರು.
And so in verse eleven, he blessed them with all his heart, saying this:
ಆತನು ಹನ್ನೊಂದನೇ ವಾಕ್ಯದಲ್ಲಿ ಪೂರ್ಣ ಹೃದಯದಿಂದ ಈ ಆಶೀರ್ವಾದವನ್ನು ಮಾಡುತ್ತಾನೆ.
May the Lord, the God of your ancestors, increase you a thousand times and bless you as he has promised.
ಆತನು ವಾಗ್ದಾನ ಮಾಡಿದ ಹಾಗೆ ನಿಮ್ಮ ಪಿತೃಗಳ ದೇವರು ನಿಮ್ಮನ್ನು ಸಾವಿರದಷ್ಟಾಗು ಆಗುವಂತೆ ಆತನು ನಿಮಗೆ ಆಶೀರ್ವದಿಸಲಿ.
In the same way, today the Lord has blessed the Israelites a thousand times more.
ಅದೇ ರೀತಿಯಾಗಿ ಇಂದು ಇಸ್ರಾಯೇಲರನ್ನು ಸಾವಿರ ಪಟ್ಟು ಕರ್ತನು ಆಶೀರ್ವಾದ ಮಾಡಿದ್ದಾನೆ.
May the Lord multiply you also a thousand times.
ಸಾವಿರದಷ್ಟು ಕರ್ತನು ನಿಮ್ಮನ್ನು ಕೂಡ ಹೆಚ್ಚಿಸಲಿ.
As in Psalm one fifteen from one to fourteen, The Lord blessed Israelites, saying, May you and your children increase.
ಕೀರ್ತನೆ ನೂರ ಹದಿನೈದು ಒಂದರಿಂದ ಹದಿನಾಲ್ಕು ಹದಿನೈದನೇ ವಚನದವರೆಗೆ ಓದಿಕೊಳ್ಳುವಾಗ ಹೇಳುತ್ತಾನೆ, ನೀವು ನಿಮ್ಮ ಮಕ್ಕಳು ಹೆಚ್ಚಿಸಲ್ಪಡಿರಿ.
He is a God of increase.
ಆತನು ಹೆಚ್ಚಿಸುವಂತಹ ದೇವರಾಗಿದ್ದಾನೆ.
Dear friends, when we started our Karunya University,
ನನ್ನ ಪ್ರಿಯ ಸ್ನೇಹಿತರೆ, ನಾವು ಕಾರುಣ್ಯ ವಿಶ್ವವಿದ್ಯಾಲಯ ಪ್ರಾರಂಭಿಸಿದಾಗ
the students were very few, we could number them.
ಅಲ್ಲಿರುವ ವಿದ್ಯಾರ್ಥಿಗಳು ಬಹಳ ಕಡಿಮೆಯಾಗಿದ್ದರು. ಅವರನ್ನು ಎಣಿಸುವುದಕ್ಕೆ ಆಗುತ್ತಿತ್ತು.
Our campus was very small.
ನಮ್ಮ ಕ್ಯಾಂಪಸ್ ಅದು ಬಹಳ ಚಿಕ್ಕದಾಗಿತ್ತು.
But then today, as we look at our university, we wonder how God has blessed us and multiplied us.
ಇಂದು ನಾವು ನಮ್ಮ ವಿಶ್ವವಿದ್ಯಾಲಯ ನೋಡುವಾಗ ನಮಗೆ ಆಶ್ಚರ್ಯವಾಗುತ್ತದೆ, ಹೇಗೆ ಕರ್ತನು ಅದನ್ನು ಹೆಚ್ಚಿಸಿ ಆಶೀರ್ವದಿಸಿದ್ದಾನೆ.
This has happened because we kept the Word of God in the campus.
ಕ್ಯಾಂಪಸ್ಸಲ್ಲಿ ದೇವರ ವಾಕ್ಯ ಇಟ್ಟದರಿಂದ ಆ ಕಾರಣದಿಂದಲೇ ಹೀಗಾಯಿತು.
Right in the center of our campus, we have kept literally a word saying, not by might, not by power, but by my spirit, says the Lord.
ನಮ್ಮ ಕ್ಯಾಂಪಸ್ನ ಮಧ್ಯಭಾಗದಲ್ಲಿಯೇ ನಾವು ದೇವರ ವಾಕ್ಯವನ್ನು ಇಟ್ಟಿದ್ದೇವೆ. ಅದು ಪರಾಕ್ರಮದಿಂದಲ್ಲ, ಬಲದಿಂದಲ್ಲ, ಯೆಹೋವನ ಆತ್ಮನಿಂದಲೇ ಎಂಬುದಾಗಿದೆ.
That is why the Lord has given us A plus plus grade and the Lord has honored us.
ಅದಕ್ಕಾಗಿಯೇ ದೇವರು ಎ ಪ್ಲಸ್ ಪ್ಲಸ್ ಉನ್ನತವಾದಂತಹ ಶ್ರೇಣಿಯನ್ನು ಕೊಟ್ಟು ಅಲ್ಲಿ ವಿಶೇಷವಾಗಿ ನಮ್ಮನ್ನು ಅದರ ಮೂಲಕವಾಗಿ ಕರ್ತನು ಸನ್ಮಾನಿಸಿದ್ದಾನೆ.
And today the Lord has given us a deemed university status also.
ಇಂದು ನಮಗೆ ಡೀಮ್ಡ್ ವಿಶ್ವವಿದ್ಯಾಲಯ ಅನ್ನುವಂತಹ ಮಾನ್ಯತೆ ಕೂಡ ಕೊಟ್ಟಿದ್ದಾನೆ.
And many more are yet to come.
ಇನ್ನು ಹೆಚ್ಚಾದ ಕಾರ್ಯಗಳು ಇನ್ನು ಮುಂದೆ ಬರಲಿವೆ.
The same way the Lord has blessed our Jesus Calls ministry and the Sisha organization which serves the poor.
ಅದೇ ರೀತಿಯಾಗಿ ಯೇಸು ಕರೆಯುತ್ತಾನೆ ಸೇವೆ, ಬಡವರಿಗೆ ಸೇವೆ ಮಾಡುವಂತಹ ಶೀಶ ಸಂಸ್ಥೆಯನ್ನು ಕೂಡ ಆಶೀರ್ವಾದ ಮಾಡಿದ್ದಾರೆ.
Exactly as the Lord said, may the Lord make you fruitful and multiply you.
ಕರ್ತನು ನಿಮ್ಮನ್ನು ಫಲವುಳ್ಳವರಾಗುವಂತೆಯೂ ಮಾಡಿ ನಿಮ್ಮನ್ನು ಹೆಚ್ಚಿಸಲಿ.
Father, let this promise come upon your people, Lord.
ನಿನ್ನ ಜನರ ಮೇಲೆ ತಂದೆಯೇ ನಿನ್ನ ಆಶೀರ್ವಾದಗಳು ಬರಲಿ.
Remember your covenant that you have made to Abraham, Lord.
ಅಬ್ರಹಾಮನೊಂದಿಗೆ ಮಾಡಿಕೊಡ ಒಡಂಬಡಿಕೆಯನ್ನು ಕರ್ತನೇ ನೆನಪು ಮಾಡಿಕೋ.
Let the blessing of multiplication come upon your people, Lord.
ಹೆಚ್ಚಿಸಲ್ಪಡುವಿಕೆಯ ಆಶೀರ್ವಾದಗಳು ನಿನ್ನ ಜನರ ಮೇಲೆ ಇಳಿದು ಬರಲಿ ಕರ್ತನೇ.
Lord Jesus, for your name's sake, for your name to be glorified, let your children be blessed today, Lord.
ಕರ್ತನೇ, ನಿನ್ನ ಹೆಸರಿನ ನಿಮಿತ್ತವಾಗಿ, ನಿನ್ನ ಹೆಸರಿನ ಮಹಿಮೆಗಾಗಿ ಇಂದು ನಿನ್ನ ಮಕ್ಕಳು ಆಶೀರ್ವಾದ ಹೊಂದಲಿ.
May Their children and themselves increase in Jesus' name.
ಅವರು ಮತ್ತು ಅವರ ಮಕ್ಕಳು ಯೇಸುವಿನ ನಾಮದಲ್ಲಿ ಹೆಚ್ಚಿಸಲ್ಪಡಲಿ.
Whatever they put their hand to, let everything increase and be blessed in Jesus' name.
ಅವರು ಯಾವ ಕೆಲಸದಲ್ಲಿ ಕೈ ಹಾಕುತ್ತಾರೋ ಯೇಸುವಿನ ನಾಮದಲ್ಲಿ ಅದು ಆಶೀರ್ವಾದ ಹೊಂದಿ ಹೆಚ್ಚಿಸಲ್ಪಡಲಿ.
Let your people be fruitful
ನಿನ್ನ ಮಕ್ಕಳು ಫಲವುಳ್ಳವರಾಗಲಿ.
and let them fill the earth with your blessing.
ಅವರು ನಿನ್ನ ಆಶೀರ್ವಾದದೊಂದಿಗೆ ನಡೆಯಲಿ.
From them let kings be born.
ಅವರ ಮೂಲಕ ಅರಸರು ಹುಟ್ಟಲ್ಪಡಲಿ.
Help your children to walk with their heads held high.
ಕರ್ತನೆ, ಅವರ ತಲೆ ಎತ್ತಿ ಅವರು ನಡೆಯುವಂತೆ ನಿನ್ನ ಮಕ್ಕಳಿಗೆ ಮಾಡು.
Lord, prove that they are your children, Lord.
ಅವರು ನಿನ್ನ ಮಕ್ಕಳೆಂದು ಕರ್ತನೇ ನೀನು ಸಾಬೀತು ಮಾಡು.
Make a difference between them and others.
ಬೇರೆಯವರ ಮತ್ತು ಅವರ ಮಧ್ಯದಲ್ಲಿ ಒಂದು ವ್ಯತ್ಯಾಸವನ್ನು ಮಾಡು.
The blessing of multiplication come upon them, Lord.
ಹೆಚ್ಚಿಸಲ್ಪಡುವಿಕೆಯ ಆಶೀರ್ವಾದಗಳು ಕರ್ತನೇ ಅವರ ಮೇಲೆ ಇಳಿದು ಬರಲಿ.
There should be no lack in their life.
ಅವರ ಜೀವಿತದಲ್ಲಿ ಯಾವ ಕೊರತೆಗಳು ಉಂಟಾಗದಿರಲಿ.
Bless them, Lord.
ಅವರನ್ನು ಆಶೀರ್ವಾದ ಮಾಡು, ಆಶೀರ್ವಾದ ಮಾಡು ಕರ್ತನೆ.
Bless them, Lord. And Lord, let them see the God of increase working in their lives.
ಅವರ ಜೀವಿತದಲ್ಲಿ ಹೆಚ್ಚಿಸುವಂಥ ದೇವರು ಕಾರ್ಯ ಮಾಡುವುದನ್ನು ಅವರು ಕಾಣಲ್ಪಡಲಿ
In Jesus' name.
ಯೇಸುವಿನ ನಾಮದಲ್ಲಿ.
God bless you, dear friends.
ಪ್ರಿಯ ಸ್ನೇಹಿತರೆ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.